ಹೆಸರು?
ನನ್ನ ಹೆಸರು ರುಕ್ಮಿಣಿ ಚಲವಾದಿ. ನಾವು ಜಿಲ್ಲಾ ದಸ್ತು ಬರಹಗಾರರು, ಧಾರವಾಡ ಜಿಲ್ಲಾ. ಮತ್ತು ಇದು ಇದು ತಮ್ಮೆಲ್ಲರಿಗೂ ತಿಳಿಸ್ಬೇಕಾಗಿದ್ದ ವಿಷಯ ಏನಂದರೆ, ಸಬ್ ರಿಜಿಸ್ಟ್ರ್ ಆಫೀಸ್ ಹಿರಿಯ ಉಪ ನೋಂದಣಿ ಅಧಿಕಾರಿಗಳು ಹಾಗೂ ವಿವಾಹ ನೋಂದಣಿ ಅಧಿಕಾರಿಗಳು ಹುಬ್ಬಳ್ಳಿ ದಕ್ಷಿಣ ಮತ್ತು ನಾರ್ತ್ ಆಫೀಸ್ ಎರಡು. ಈಗ ಹುಬ್ಳಿ ಧಾರವಾಡನಲ್ಲಿ ಈಗ ಕ ದಸ್ತಾವೇಜು ಕಾಗದಗಳು ನೋಂದಣಿ ಆಗ್ತಾ ಇಲ್ಲ, ಮತ್ತು ವಿವಾಹ ನೋಂದಣಿ ಆಗ್ತಾ ಇಲ್ಲ, ಮತ್ತು E C problem, E C ಇಪ್ಪತ್ತೈದು ದಿನ ಆಯ್ತು, ಇ ಸಿನೂ ಸಿಗ್ತಾ ಇಲ್ಲ, ಮತ್ತು ಸರ್ಟಿಫೈಡ್ ಕಾಪಿ ಸಿಗ್ತಾ ಇಲ್ಲ. ಎಲ್ಲದಕ್ಕೂ ಸರ್ವರ್ ಇಲ್ಲ ಅಂತ ಹೇಳ್ತಿದ್ದಾರೆ. ಸರ್ವರ್ ಇಲ್ಲ ಸರ್ವರ್ ಇಲ್ಲ ಅಂತೇಳಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಯ್ತು, ಇ ಸಿನೂ ಇಲ್ಲ, ಸರ್ಟಿಫೈಡ್ ಕಾಪಿ ಆಯ್ತು. ಯಾವುದು ತಾಂತ್ರಿಕ ಕಾವೇರಿ ಟೂ ಆದಾಗಿಂದ ಭಾಳ ಲೋಪದೋಷಗಳು ಕಂಡು ಬರ್ತಾ ಇದ್ದಾವೆ. ಆಮೇಲೆ ಆನ್ಲೈನ್ ಮಾಡ್ಯಾರ, ಅದನ್ನು ಪ್ರತ್ಯೇಕವಾಗಿ ಕೊಟ್ಟಿಲ್ಲ ಯಾರಿಗೂ ನಮ್ಮ ಬಾಂಡ್ ರೈಟ್ರಿಗೆ. ಮತ್ತು ಹೊರಗಡೆ ಆನ್ಲೈನ್ ಬಂದ ಹೊರಗಡೆ ಆನ್ಲೈನ್ ಬಿಟ್ಟಾಗಿಂದ ಇದು ಭಾಳ ಸರ್ವರ್ ಎದಕ್ಕೆ ಪ್ರಾಬ್ಲಮ್ ಕೊಡ್ತಾ ಇದೆ ಅದನ್ನು ಕಾರಣ ಕಂಡುಹಿಡಿಬೇಕು. ಆಮೇಲೆ ಇಲ್ಲ ಅಂದರೆ ಸರ್ವರ್ ಪ್ರಾಬ್ಲಮ್ ಏನಾಗೈತಿ ಅನ್ನೋದನ್ನು ನಮಗೆ ಜನ ಬಂದು ಬಂದು ವಾಪಸ್ ಹೊಂಟಾರ ಎಲ್ಲರೂ. ಸಬ್ ರಿಜಿಸ್ಟ್ರ್ ಆಫೀಸ್ನಾಗ ಕೆಲಸ ಇಲ್ಲ, ನಾವೆಲ್ಲ ಖಾಲಿ ಕುಂತೀವಿ. ಇದರ್ಲಿಂದ ಗೌರ್ಮೆಂಟಿಗೂ ಲುಕ್ಸಾನ್, ಗೌರ್ಮೆಂಟಿಗೂ ದುಡ್ಡು ಹೋಗಲ್ಲ, ಏನಿಲ್ಲ, ಮತ್ತು ನಮಗೂ ಪಗಾರ ಇಲ್ಲ, ಏನಿಲ್ಲ. ಸಾರ್ವಜನಿಕ ಬಂದು ವಾಪಸ್ ವಾಪಸ್ ಹೊರ್ತಾ ಹೋಗಾಕತ್ತೀವಿ. ಇದರ ಇದ್ರ ಬಗ್ಗೆ ಲಘು ಆದಷ್ಟು ಸರ್ಕಾರ ಗಮನ ಹರಿಸ್ಬೇಕು. ಈಗ ನೋಂದಣಿ ಆಗ್ತಾ ಇಲ್ಲ ಸಬ್ ರಿಜಿಸ್ಟ್ರ್ ಆಫೀಸ್ನಲ್ಲಿ. ಮತ್ತು ಕಾರಣ ಯಾ ಏನಂತಂದ್ರೆ ಸರ್ವರ್ ಇಲ್ಲ ಅಂತಿದ್ದಾರೆ. ಕಾವೇರಿ ಟೂ ಆದಾಗಿಂದ ಭಾಳ ಪ್ರಾಬ್ಲಮ್ ಕೊಡ್ತಾ ಇದೆ, ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇದೆ. ಮತ್ತು ಸ ಇಲ್ಲಿ ಸಿಬ್ಬಂದಿಗಳು ಖಾಲಿ ಕುಂತಾರ, ನಾವು ಎಲ್ಲರೂ ರೈಟ್ರುಗಳು ಖಾಲಿ ಕುಂತೀವಿ. ಮತ್ತು ಆ ದೋಷ ಯಾಕೆ ಏನಾಗ್ತಾ ಇದೆ ಅನ್ನೋದು ಬೇಕಾಗೈತಿ. ಅದಕ್ಕೆ ಎದಕ್ಕೆ ಆಗ್ತಾ ಇದೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು ಆದಷ್ಟು ಬೇಗ. ಮತ್ತು ಈ ಥರ ಹಿಂಗೆಲ್ಲ ಆದ್ರೆ ಗೌರ್ಮೆಂಟಿಗೆ ಏನು ಎಲ್ಲ ನುಕ್ಸಾನು ಆಗ್ತೈತೆ. ಹಂಗಾಗಿ ಬೇಗ ಆದಷ್ಟು ಬೇಗ ಅದನ್ನು ಪರಿಹಾರ ಮಾಡಬೇಕು. ಮತ್ತು ಈಗ ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ಕೊಳ್ಳೋದೇನೆಂದರೆ, ಈಗ ಲಾಗಿನ್ ಸಪ್ರೇಟಾಗಿ ನಾವು ಸ್ಟ್ಯಾಂಪ್ ವೆಂಡರ್ಗೆ ಸಪ್ರೇಟಾಗಿ ಕೊಡಬೇಕು ಲಾಗಿನ್. ಯಾಕಂದ್ರೆ ನಮಗೆಲ್ಲ ಕಾನೂನು ಚೌಕಟ್ಟಿನಲ್ಲಿ ಸೇವಾ ಕೆಲಸ ಮಾಡ್ತೀವಿ, ಅದು ಅದ್ರ ಮಾಹಿತಿ ನಮಗೆ ಗೊತ್ತೈತೆ ನಮ್ಮ ಅನುಭವದಿಂದ. ಹಂಗಾಗಿ ಅದನ್ನು ಪ್ರತ್ಯೇಕವಾಗಿ ನಮ್ಮ ಲಾಗಿನ್ ನಮ್ಮ ರೈಟ್ರಿಗೆ ಕೊಡ್ಬೇಕು. ಇಲ್ಲ ಅಂದರೆ ಆನ್ಲೈನ್ ಮಾಡ್ಯಾರ, ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟೈತೆ. ಆ ಡಿಸ್ಟ್ರಿಬ್ಯೂಟ್ ಆದಾಗಿಂದ ಸರ್ವರ್ ಪ್ರಾಬ್ಲಮ್ ಆಗೈತು, ಅದನ್ನು ಕಂಡು ಹಿಡಿಬೇಕು. ಮತ್ತು ಅದು ಸರ್ವರ್ ಜಾಸ್ತಿ ಹಿಂಗೆ ಯಾಕೆ ತೊಂದರೆ ಕೊಡಾಕತ್ತೈತೆ, ಆದಷ್ಟು ಬೇಗ ಅದು ಲೋಪದೋಷಗಳನ್ನ ಕಂಡು ಹಿಡಿದು ಸರಳವಾಗಿ ಮಾಡಬೇಕು. ಆಮೇಲೆ ಪ್ರತ್ಯೇಕ ಲಾಗಿನ್ ನಾವು ಯಾಕೆ ಕೇಳ್ತಾ ಇದ್ದೀವಿ ಅಂದರೆ, ಈಗ ಮುಂದಾದರೂ ನಾವು ಹೋರಾಟ ಮಾಡೋರದೀವಿ. ಯಾಕೆ ಕೇಳ್ತಾ ಇದ್ದೀವಿ ಅಂದ್ರೆ, ಈಗ ಹೊರಗಡೆ ಆನ್ಲೈನ್ ಹಾಕಿದ್ರಿಂದ ಅದ್ರ ಬ ಅವ್ಯವಹಾರಗಳು ಭಾಳ ಆಗ್ತಾವ, ಮತ್ತು ಭ್ರಷ್ಟಾಚಾರ ಭಾಳ ಆಗ್ತೈತಿ, ಮತ್ತು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಯಾರಿಗೂ ಮಾಹಿತಿ ಇರೋದಿಲ್ಲ. ಅಂಥವ್ರ ಕಡೆ ಎಲ್ಲ ನಾವು ಕೆಲಸ ಕೊಟ್ಟಂಗೆ ಆಗ್ತೈತಿ.
ಹಿಂಗಾಗಿ ನಾವು ಆದಷ್ಟು ಬೇಗ ಇದಕ್ಕೆ ಪರಿಹಾರ ಹುಡುಕಿ ಬೇಗ ಆದಷ್ಟು ಬೇಗ ಕಂಡುಹಿಡೀರಿ ಅಂತ ಹೇಳಕ್ಕೆ ನಾವು ಬಯಸ್ತೀವಿ.
ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದಿರೇನ?
ಹಾಂ, ಗಮನಕ್ಕೆ ತಂದೀವಿ, ಮನವಿ ಕೊಟ್ಟಿವಿ. ಸಂತೋಷ್ ಲಾಡ್ ಅವ್ರಿಗೆ ಕೊಟ್ಟಿವಿ, ಕೃಷ್ಣ ಬೈರೇಗೌಡ ಅವ್ರಿಗೆ ಕೊಟ್ಟಿವಿ, ಬೆಳಗಾವಿಗೆ ಹೋಗಿ ಕೊಟ್ಟು ಬಂದೀವಿ, ದಾವಣಗೆರೆಗೆ ಕೊಟ್ಟಿವಿ. ನಮ್ಮ ಸಂಘದಿಂದ ಎಲ್ಲ ರೀತಿಯಿಂದ ಹೋರಾಟ ಮಾಡಲಿಕ್ಕೆ ನಾವು ಪ್ರತ್ಯೇಕ ಲಾಗಿನ್ ಬೇಕು ಮತ್ತು ಸರ್ವರ್ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು ಅಂತೇಳಿ ನಾವು ಮುಂದಾದರೂ ಎಲ್ಲ ರೈತರು ಸೇರಿ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ. ನ್ಯಾಯ ಕೊಡ್ರಿ ಅಂತ ಕೇಳಲಿಕ್ಕೆ ನಾವು ತಯಾರಿದ್ದೀವಿ. ಆದಷ್ಟು ಬೇಗ ಇದನ್ನು ಬಗೆಹರಿಸ್ರಿ.
ಇದನ್ನ ಹೋರಾಟ ಮಾಡಿರಿ, ಮೇಲಾಧಿಕಾರಿಗಳ ಮೇಲಾ ಮೇಲಾಧಿಕಾರಿಗಳ ಗಮನಕ್ಕೆ ಹೋಗಲಿ, ಇದನ್ನು ಹೋರಾಟ ಮಾಡಿ ತೋರಿಸ್ರಿ.
ಹಾಂ, ಹೋರಾಟ ಮಾಡ್ತೀವಿ. ಮಾಡಲಿಕ್ಕೆ ನಾವು ಈಗ ಎಲ್ಲ ರೀತಿಯಿಂದ ಅದನ್ನು ತಯಾರು ಮಾಡ್ಕೊಳ್ಳೋದು.
ಯಾವಾಗ ಮಾಡ್ತೀರಿ? ಟೈಮ್ ಬೇಕಲ್ಲ.
ಯಾವಾಗಂದ್ರೆ.